Namma Yatri ಆನ್‌ಬೋರ್ಡಿಂಗ್ ಮಾಡುವ ವಿಧಾನ. ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡಿ, ಮೊಬೈಲ್ ನಂಬರನ್ನು ಎಂಟರ್ ಮಾಡಿ, ಕಂಟಿನ್ಯೂ ಮೇಲೆ ಟ್ಯಾಪ್ ಮಾಡಿ. ಈಗ ನಿಮಗೆ ಬಂದಿರುವ ಒ ಟಿ ಪಿಯನ್ನು ಹಾಕಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಿಮ್ಮ ವಾಹನದ ವಿಧ ಅಂದರೆ ಆಟೋ ರಿಕ್ಷಾ ಸೆಲೆಕ್ಟ್ ಮಾಡಿ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆಟೋವನ್ನು ರಿಜಿಸ್ಟರ್ ಮಾಡುವ ಸಮಯ. ನಿಮ್ಮ ಆಟೋ ಆರ್ ಸಿ ದಾಖಲೆಯನ್ನು ನಮೂದಿಸಿ ಮತ್ತು ಫೋಟೋವನ್ನು ಅಪ್ಲೋಡ್ ಮಾಡಿ. ನಂತರ ಡಿ ಎಲ್ ಸಂಖ್ಯೆಯನ್ನು ಮತ್ತು ಹುಟ್ಟಿದ ದಿನಾಂಕವನ್ನು ನಮೂದಿಸಿ ಡಿ ಎಲ್ ಫೋಟೋವನ್ನು ಅಪ್ಲೋಡ್ ಮಾಡಿ. ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಸೆಲ್ಫಿಯನ್ನು ಅಪ್ಲೋಡ್ ಮಾಡಿ. ವ್ಯಾಲಿಡೇಟ್ ಆದ ನಂತರ ಆಧಾರ್ ಕಾರ್ಡ್ನ ಫ್ರಂಟ್ ಮತ್ತು ಬ್ಯಾಕ್ ಸೈಡ್ ಫೋಟೋಗಳನ್ನು ಅಪ್ಲೋಡ್ ಮಾಡಿ. ನಂತರ ಪ್ಯಾನ್ ಕಾರ್ಡ್ ಫೋಟೋವನ್ನು ಅಪ್ಲೋಡ್ ಮಾಡಿ. ಗ್ರ್ಯಾಂಟ್ ಪರ್ಮಿಷನ್ ಮೇಲೆ ಕ್ಲಿಕ್ ಮಾಡಿ, draw over the application click ಮಾಡಿ. ನಂತರ ನಮ್ಮ ಯಾತ್ರಿ ಡ್ರೈವರ್ ಪಾರ್ಟ್ನರ್ ಆ್ಯಪನ್ನು ಅಲೋ ಮಾಡಿ. ಕೆಳಗೆ ಕೇಳಿರುವ ಎಲ್ಲ ಪರ್ಮಿಷನ್ಗಳನ್ನು ಅಲೋ ಮಾಡಿ. ಈಗ ಕಂಪ್ಲೀಟ್ ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡಿ. ಅಭಿನಂದನೆಗಳು, ಈಗ ನೀವು ನಮ್ಮ ಯಾತ್ರೆಯಲ್ಲಿ ರೈಡ್ಸ್ಗಳನ್ನು ಪಡೆಯಬಹುದು. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. Namma Yatri ಪ್ಲ್ಯಾನ್ಸ್. ಮೊದಲು ನೀವು ಏಳು ದಿನದ ಫ್ರೀ ಟ್ರಯಲನ್ನು ಪಡೆದುಕೊಳ್ಳುತ್ತೀರಿ ಮತ್ತು ನಿಮಗೆ ಬೇಕಾದ ಪ್ಲ್ಯಾನ್ಗಳನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳಬಹುದು. ಗೋ ಮೇಲೆ ಟ್ಯಾಪ್ ಮಾಡಿ. ಈಗ ನೀವು ನಮ್ಮ ಯಾತ್ರೆಯಲ್ಲಿ ರೈಡ್ಗಳನ್ನು ಪಡೆಯಲು ಸಿದ್ಧರಾಗಿದ್ದೀರಿ. ಧನ್ಯವಾದಗಳು.